Hi friends, welcome to Sakku Mini Kitchen. ಬರ್ರಿ ಇವತ್ತ ವಿಡಿಯೋದೊಳಗೆ ಏನೇನು ಸ್ಪೆಷಲ್ ಐತೆ ಅಂತ ನೋಡೋಣ. ನಾವು ಕರ ಬುರ್ಕಾ ಹಾಕೊಂಡಿದ್ದೆಲ್ಲ ರೆಡಿಯಾಗಿ ನಿಂತೀವಿ. ಆದ್ರೆ ಊರಿಗೆ ಹೋಗತ್ತಿಲ್ಲ, ಇದಕ್ಕೆ ಹೊಂಟೀವಿ ರೀ, ಮುಂಡ್ರಿಗಿಗೆ ಹೊಂಟೀವಿ. ನಮ್ಮ ಮಾಮಿ ಮತ್ತು ನಮ್ಮ ರಾಜು ಮಾಮು ಅರ್ಬಿ ಕೊಡಿಸ್ತೇವ, ಭಾಳ ದಿನಕ್ಕೆ ಬಂದಿರಿ ಅಂತಂದ್ರೆ ಬ್ಯಾಡ ಬಿಡ, ಸಬ್ಸ್ಕ್ರೈಬರ್ದೆಲ್ಲ ಕೊಟ್ಟೆ ಕೊಟ್ಟಿರ್ತಾರಲ್ಲ ರೀ, ಬ್ಯಾಡ್ರಿವಾ ನಿಮ್ದೇ ಕಷ್ಟ ಐತಿ ಫಸ್ಟಿಗೆ ಅಂತಂದ್ವಿ. ಇಲ್ವಾ ಏನು ಇಬ್ರು ಅದೀರಿ, ಏನಾತ ಕೊಡಿಸ್ತೀರಿ ಏನಾತ ಅಂತ ಹೇಳಿ ಇದು ಮಾಡತ್ತಾರ. ರೆಡಿ ಆಗ್ರಿ ಹೋಗೋಣ ಅಂತಂದ್ರೆ ಹಾಗಾಗಿ ರೆಡಿ ಆಗಿವಿ ನೋಡ್ರಿ. ನಾನು ಬಸ್ ಬರ್ತೀರಂತ್ರಿ, ಇವಾಗ ಹೋಗ್ತೀವಿ ಬಸ್ ಸ್ಟ್ಯಾಂಡ್ ಕಡೆ. ಇಲ್ಲೇ ರಾಜಬಾಬು ಆಮೇಲೆ ಮಾಮಿ.
ಎಲ್ಲಿ ಹೊಂಟ್ರಿವಾ?
ಹಾಂ
ಎಲ್ಲಿ
ಎಲ್ಲಿ ಹೊಂಟ್ರಿ?
ಊರಿಗೆ ಪಾ
ಹೊಂಟಿ ನೀನ ಕರ್ಕೊಂಡು ಹೊಂಟಿದಿ ಮತ್ತಲ್ಲ
ಅಕ್ಕ ಜೇಬ್ ಇಟ್ಕೊಂಡಿಲ್ಲ ನಾನು.
ಜೇಬ ಇಟ್ಕೊಂಡಿಲ್ಲ ಅದಕ್ಕೆ ಅದಂತೆ ನಾನು.
ನಮ್ಮ ಮಾಮಿ ಕಡೆ ಐತೆ ನೀನು, ನಮ್ಮ ಮಾಮಿ ಕಡೆ ಐತೆ ಅಂತ ಹೇಳಿ ಜೋ ಬಿಟ್ಕಲಿಕ್ಕೆ ಬಿಟ್ಕಲಿಲ್ಲ.
ಜೇಬ್ ಇಟ್ಕೊಳ್ಳೆ, ನಮ್ಮ ಮಾಮಿ ಕಡೆ ಐತಿ. ಹ್ಞೂ ಹ್ಞೂ ಇನ್ನ ಬಸ್ ಯಾವಾಗ ಬರ್ತೀರ?
ಹೋನ್ರ ಇನ್ನೊಂದು 10-15 ನಿಮಿಷ ಬರುತ್ತೆ.
ಬರ್ತೈತಿ ಬಸ್.
ಬ್ಯಾಡ ಅಂದ್ರೆ ಕೊಡ್ಸಾತಾರಿಪ್ಪ, ಹಂಗೆ ಬ್ಯಾಡ ಬಿಡ್ರಿ ಅಪ್ಪ ಅಂತಂದ್ರು.
ನಾನು ಅದನ್ನ ಹೇಳಿದೆ, ಇರ್ಲಿ ಉಟ್ಕೊಂಡು ಹೋಗ್ಲಿ ಅಂತೇಳಿ.
ಏ ಮತ್ ಬಾ ದಿನಕ್ಕೆ ಬಂದೀರಿ,
ಹ್ಞೂ
ಭಾಳ ದಿನ ಬಂದಿರಿ.
ಬಾ ದಿನಕ್ಕೆ ಬಂದೀರಿ, ಯಾವಾಗ ಬರ್ಲಿಲ್ಲ ರೇ, ಹಂಗ ಹೋಗ್ಬಾರ್ದು. ನಾನು ಮಾಮೂನ್ ಊರಿಗೆ ಬಂದು ಬರಕ್ಕೆ ಹೋಕರ್ನ ಉಟ್ಕೊಂಡು ಹೋಗ್ಬೇಕು.
ಏನಾಕೈತೋ ಕೊಟ್ಟ ಕೊಡ್ತಾರ ಸಬ್ಸ್ಕ್ರೈಬರ್.
ಅವ್ರು ಕೊಡ್ಲಿ, ನಾವ್ ಕೊಟ್ಟಂಗ ಆಕತಿ.
ಹೌದು ಹೌದು ಹೌದು, ಅವ್ರದ ಬೇರೆ,
ಹ್ಞೂ
ಇದು ನಾನೇ ಮಾಮೂಂದು ಬೇರೆ.
ಹ್ಞೂ ಹ್ಞೂ ಇವ್ನು ಜಿಪ್ ಯಾವಾಗ ಹಾಕೊಂತ ನೀವ ಎಲ್ಲ ಕಾಣಿಸ್ಕೊಂತ?
ಇದು ಒಂದ
ಅದನ್ನೇ ಇದು ಮಾಡ ನೀನು.
ಮ್ಯಾಲ ಕೇಳಿ
ಇಲ್ಲ, ಜಿಪ್ಪಿಲ್ಲ, ಜಿಪ್ಪಿಲ್ಲ,
ಜಿಪ್ಪ ಇಲ್ಲ ಅದಕ್ಕೆ.
ಬಿಡಿ ಅಮ್ಮ, ಚುಕ್ಕಿ ಕೇಳೋಣ.
ಬೇಡ.
ಹೋಗೊಂಬರ್ರಿ, ಇನ್ನೊಂದು 10 ನಿಮಿಷ ಟೈಮ್ ಬರ್ತೈತಿ.
ನೋಡ್ರಿ ಹೋಗೋಣ ನೋಡ್ರಿ.
ನಮಗೆ ಮುಂಡ್ರಿಗಿದ್ ಬಸ್ ಸಿಕ್ತರಿ. ಅಲ್ಲಿ ರಾಜ ಮಾಮು ಹುಡುಗರ, ಇಲ್ಲಿ ಮಾಮಿ ಅರ್ಷಿಯ ನಾನು ಕುಂತೀವಿ. ಹೊಂಟೇರಿ ಇವಾಗ. 11 ಗಂಟೆ ಬಸ್ ಇರ್ತೈತ್ರಿ ಇಲ್ಲಿ. 10 ಗಂಟೆಗೊಂದು, 11 ಗಂಟೆಗೊಂದು,
11 ಗಂಟೆ ಲಾಸ್ಟ್, ಮತ್ತೆ 1:30 2 ಗಂಟೆಗೆ.
1:30 2 ಗಂಟೆ. ಹೌದಾ? ಹಾಗಾಗಿ
ಹೋಗ್ಬಿಟ್ಟದ 12:30 3 ಗಂಟೆಗೆ ಬಸ್.
ಇದು ಜಲ್ದಿ ತಗೊಂಡ್ ಬಂದ್ಬಿಡೋಣ ತಗೋರಿ.
ಜಲ್ದಿ ತಗೊಂಡ್ ಬಂದ್ಬಿಡ.
ಇವಾಗ ಮುಂಡ್ರಿಗಿಗೆ ಬಂದೀವಿ. ಇಲ್ಲಿ ಅಂಗಿ ಅಂಗಡಿಗೆ ಬಂದೀವ್ರಿ ಡ್ರೆಸ್ ತೊಗೊಳಕ್ಕೆ ಈಗ. ಓಯ್ ಬಾ, ಅರ್ಬಿ ತೊಗೊಂಡೇವ್ರಿಪ್ಪ 1500 ರೂಪಾಯಿ ಮಾಡಿ.
ಚಿಲ್ಡ್ರ ಬಿಡ್ರ ಕುಳಿ ನೋಡಿ ಹೋಗಿ ಗೊತ್ತ
ಚಿಲ್ಲರ ಬಡ್ರ ಕುಡಿದು ಡ್ರೆಸ್ ಕೊಡ್ಸಾತಾರಂತ್ರಿ ನಮ್ಮ ಮಾಮು. ಚಲೋ ಅದಾರ ಇವ್ರು. ನಾವು ಬಂದೀವಂತ ಹೇಳಿ ಪಾಪ ಡ್ರೆಸ್ ಕೊಡ್ಸಾತಾರ. ಏನಿಲ್ರಿ, ಇದ ಅಂಗಡಿಗೆ ಬಂದೀವಿ, ಇದ ಅಂಗಡಿ ಫೈನಲ್ ಆತ. ನಮ್ಮ ಹುಬ್ಳ್ಯಾಗ ಸಸ್ತಾ ಅದಾರಿಪ್ಪ ಅರ್ಬಿ, ಮತ್ತೆಲ್ಲ ಕಡೆ ದುಬಾರಿ. ಇಲ್ಲೇ ಮುಂಡ್ರಿಗೆ ಸಂತಿಗೆ ಬಂದೇವು ನೋಡ್ರಿ. ಜೋರ್ ಆಕೈತಿ ಬಿಡಪ್ಪ ಮುಂಡ್ರಿಗೆ ಸಂತಿ. ರಾಜಮಾಮ ಮುಂಡ್ರಿಗೆ ಸಂತಿ ಜೋರ್ ಆಕೈತಿ. ಎಲ್ಲ ಹಚ್ಚಾರ ನೋಡ್ರಿ, ಮಾವಿನಕಾಯಿ, ಬದ್ನಿಕಾಯಿ, ಉಳ್ಳಾಗಡ್ಡಿ ಎಲ್ಲ ಎಲೆ ಹಚ್ಚಾರ ನೋಡು. ನಾನಿಗೆ ಅಡಿಕೆಲೆ ಒಯ್. ನಮ್ಮ ಹಮೀದಾಗ ಆರಾಮಿದ್ದಿದ್ದಿಲ್ರಿ, ತೋರಿಸ್ಕೊಂಬಂದ್ವಿ ಆಕಿಗೆ. ತೋರಿಸ್ಕೊಂಬಂದು ಇಲ್ಲೇ ದವಾಖಾನೆ ಬಾಜುನ ಐತಿತ್ತು ಕಬ್ಬಿನ ಹಣ್ಣು ಜ್ಯೂಸ, ಅದನ್ನ ಕುಡ್ಸಾತಿದ್ರಿ. ಬಿಸಿಲು ಭಾಳ ಐತ್ವಾ.
ಬಿಸಿಲು ಭಾಳ
ಹಾಂ, ಕಬ್ಬಿನ ಹಾಲು ಕುಡಿಯೋಣ್ರಿ.
ಇಲ್ಲ, ಎಲ್ಲರಿಗೂ ಹೇಳೇನಿ. ನಿನಗೆ ಕೊಟ್ಟೆ ತಡಿ ಅದು.
ಇನ್ನ ಮಾಡತಾರ.
ಅದು ಇದ್ದಿದ್ದ ನಿಮ್ಮ ಮಾಮನ್ ತಗೊಂಡ್ರು.
ಹಾಂ.
ಕಿರಾಣಿ ತಗೊಂಡೆ.
ಇಲ್ಲೆಲ್ಲ ಸಂತಿ ತೊಗೊಂಡ್ರಿ, ಸಂತಿ ತೊಗೊಂಡು ನಿಂತೇವೆ. ಮತ್ತೇನು ತಗೋಬೇಕು?
ಇನ್ನು ಕಿರಾಣಿ.
ಕಿರಾಣಿದ. ಬಿಸಿಲು ಅಂಕರ್ ಜಗ್ಗಿ ಐತಿ. ಅರ್ಶ ಮಗ ಸಣ್ಣದ.
ಸಣ್ಣ ಆತು.
ಬಿಸಿಲಿಗೆ ಮನ್ಯಾಗ ಕುಂದಿರ್ತಿದ್ವ್ಯಾ?
ಇವತ್ತೊಂದಿನ ಅಡ್ಡಾಡ್ತೀರಿ ಬರ್ರಿ.
ಹಾಂ ಹಾಂ ಅಡ್ಡಾಡಂಗಿಲ್ಲ ಬಿಡ.
ನಾಳೆ ಅಡ್ಡಾಡಂದ್ ಅಡ್ಡಾಡಂಗಿಲ್ಲ ಇನ್ನು. ಅದಕ್ಕೆ ಇವತ್ತು ಐದು ಕಿರಾಣಿ ತಗೊಂಡ್
ಹೋಗೊಂಬರ್ರಿ ಮತ್ತೆ ಈಗ ಎಲ್ಲಿ? ಎಲ್ಲೈತೆನಾ? ನಡ್ರಿ, ಹೋಗೋಣ್ರಿ ಇವಾಗ ಮತ್ತೆ ಮುಂದೆ.
ಅರ್ಧ ಕೆಜಿ ಕಿರಾಣಿ.
ಮತ್ತೆ ಕಿರಾಣಿ ಅಂಗಡಿಗೆ ಬಂದ್ರಿ, ಎಲ್ಲ ಒಳ್ಳೆ ಎಣ್ಣೆ ಅದೆಲ್ಲ ತೊಗೊಳಕ.
ಒಂದು ವರ್ಷ ಅರ್ಧ ಲೀಟ್ರ್ ಇಲ್ಲ ಅಂತ ಅರ್ಧ ಲೀಟ್ರ್ ಹೆಚ್ಚಿತಾನೆ, ಅರ್ಧ ಬುಗ್ಗಿ ಹಚ್ಚೋಕಂತ ಅವ್ರು.
ಇವಾಗೆಲ್ಲ ಹೋಟೆಲಿಗೆ ಕರ್ಕೊಂಬಂದ್ರಿಪ್ಪ. ಹೋಗೊಂಬರ್ರಿ, ಅವರ ಕುಳಿಲಿಲ್ಲ ಅಂತಂದ್ರು. ಎರಡು ಫುಲ್ ಕೊಡ್ರಿ, ಎರಡು ಫುಲ್. ಹ್ಞೂ, ಹಪ್ಪಪ್ ಮಾಡ್ಕೊಳ್ಳಿ. ಹ್ಞೂ, ರಾಜಮ್ಮ ಮೇಲದ ಈಗ ಮಾ ಇಲ್ಲೇ ನಾವು ಕುಂತಿದ್ದೀವಿ, ಅರ್ಶ್ಯ ನಾನು. ಅದು ಬಸ್ ಫುಲ್ ಅಂದ್ರೆ ಫುಲ್ ರಶ್ ಇತ್ತು, ಹಾಗಾಗಿ ಹೋಗಲಿಲ್ಲ. ಅದಕ್ಕೆ ಇಲ್ಲೇ ಕುಂತಿದ್ವಿ. ಮಾಮಿ ಇಲ್ಲಿ ಸ್ವಲ್ಪ ಹೊರಗೆ ಹೋಗಿ ಬಂದಾರಂತಂದ್ರೆ ನಮ್ಮ ಮಾಮು ಇಲ್ಲೇ ಅದಾನ್ರಿ, ಹೊರಗೆ ಹೋಗ್ಯಾಳ. ಇಲ್ಲೇ ಮತ್ತೆ ಮಾವಿನ ಹಣ್ಣು ತೊಗೊಳಕ್ ಬಂದೀವಿ. ನಮ್ಮ ಮಮ್ಮಿ ಫೋನ್ ಹಚ್ಚಿದ್ರ ಮಾವಿನ ಹಣ್ಣು ತಗೋರಿ ಅಂತ ಹೇಳಿ, ಹಾಗಾಗಿ ಮಾವಿನ ಹಣ್ಣು ತೊಗೊಳತ್ತೀವಿ. ತಿನ್ನಂಗೆ ಆಗತ್ತಿತ್ತ, ಹಾಗಾಗಿ ಮಾಮಿ ಕೊಡ್ಸಾತಾರ.
ಏ ಪರಿಚಯ
ಇಲ್ಲೇ ಮಾಮಿ ನಾನು ಎಲ್ಲರೂ ಮಾವಿನ ಹಣ್ಣು ತಿನ್ನತ್ತಿದ್ದೀರಿ.
ಮಾವಿನ ತಿನ್ನಂಗ
ಭಾಳ ಭಾಳ ತಿನ್ಬೇಕಂತ ಸತಿ, ಅದಕ್ಕೆ ಇಲ್ಲೇ ತಿಂದ್ಬಿಟ್ಟು ಬಿಟ್ಟು ಖಾಲಿ ಮಾಡಿಬಿಡ್ರಿ.
ಹಾಂ, ಇಲ್ಲ ತಿಂದ್ಬಿಡ್ರಿ ಮತ್ತೆ.
ಹಾಂ
ನಿಮ್ಮ ಮಾಮ ಬಾಯ್ ತಗೊಂಡ್ ಹೋಗಂತ ಹೇಳಂತ ನಾನು.
ಹಾಂ, ಇನ್ನ ಬಸ್ 3:30ಗೆ ಐತಿ.
ಹೋಗಿ ಟೈಮ್ ಹೋಗಿ. 3:30ಗೆ ತಡಿ.
ಹ್ಞೂ, ಇಲ್ಲಿ ನೋಡ್ರಿ, ಇವಾಗ ಜಸ್ಟ್ ಬಂದ್ವಿ ಮನೆಗೆ. ಊಟ ಮಾಡತ್ತಾರ. ನಾನು ಹೆಂಗಾದ್ ಬೇ, ಹೆಂಗೈತ್ ಬೇ ಹಲ್ಲು?
ಎಲ್ಲ ಕಡಿಮೆ ಐತೆ ಒಂಚೂರ.
ಕಡಿಮೆ ಆಗೈತೆ, ಚಲೋ ಆತ್ ಬಿಡುವ.
ಕಡಿಮೆ ಆಗೈತಿ. ಕಡಿಮೆ ಅಂದಕ್ಕೆ ಎದ್ದು ಉಣಕತ್ತೆ ನಾನು.
ಹ್ಞೂ, ಹೊಟ್ಟೆ ತುಂಬ ಉಣ್ಬೆ. ನೋಡ್ ಬಾಬಿ ನಾನಿ.
ಓ, ಅವ್ನ್ ಕರ್ಕೊಂಡು ಹೋಗು ನಾವು.
ಅದರ್ಶ್ಯಾಗ
ನೀ ಅಂತ ಕಲರ್ ತಗೊಂಡಿಲ್ಲ?
ಸೇಮ್ ಬಿಡ.
ಇಡಿ, ಅವ್ನ್ ಕರ್ಕೊಂಡು.
ಅಂತಾವ ಅದಾವ.
ಹ್ಞೂ, ಚಲೋ ಅದ.
ಚಲೋ ಅದ ಅಲ್ ಬೇ?
ಹ್ಞೂ,
ಇದು ನಂದು.
ತಿಂದಿರೇನ?
ಇದು ಇಲ್ಲ ಅದು.
ಇದಿಲ್ಲ ಡಿಸೈನ್.
ಪ್ಯಾಂಟನ ಇದು?
ಹ್ಞೂ,
ಇದು ಏಲ್ಲ ಎಲ್ಲಿ ಚಂದ ಐತಿ.
ಹಿಂಗದಾವ.
ಪ್ಯಾಂಟ್ ನೋಡಿ ಚಂದ ಐತಿ.
ಮಂಗ್ಯ.
ನಂಗೆ ಅಂಡ ಬಿಡಿ.
ಈ ಟಾಪ್ ಅನ್ನ ಏನ ಇದು?
ಟಾಪ್.
ಕಾಟನ್ ನೀವು?
ಟಾಪ.
ಕಾಟನ್ ಒಳಗೆ ಇದು ಬೇರೆ ಇದೆ.
ಟಾಪ್ ಇದು. ಏನು ಹೇ ಟಾಪ್ದ?
ಮತ್ತೆ ಪ್ಯಾಂಟ್?
ಯಾವ ನಮ್ನಿ ಒಳಗೈತದ?
ಎಲ್ಲ ಐತಿ.
ಆ ನೈರಾ ಕಟ್ಟ.
ನೇರ ಕಟ್ಟದು.
ಅಗಲ್ ಬರ್ತೈತಿ, ಸ್ಟೇಟ್ ಬರಲ್ಲ.
ನೇರ ಕಟ್ಟ. ಅವು ಕಾಟನ್ ಅವು.
ಹ್ಞೂ, ಇವು ಪ್ಯೂರ್ ಕಾಟನ್ ಇವು.
ಅವು ಕಾಟನ್.
ಇವು ಇದಲ್ಲ.
ಇವು ಕಾಟನ್ ಅಲ್ಲಿ ಇವು. ಇವು ಬೇರೆ ಇವು. ನೇರ ಕಟ್ ಅಂತ ಬಂದವು ಹೊಸ ಮಾಡಲ್.
ಹ್ಞೂ, ಎದಕ್ಕೆಲ್ಲ ಬಿಚ್ಚಾತಿ ನೀನು?
ಬಿಚ್ಚ.
ಹೆಂಗದವ?
ಮಸ್ತ್ ಅದಾವ, ಚಂದ ಅದಾವ ಏನು ಬೇ ನಾನಿ?
ವಾ ವಾ. ಹ್ಞೂ, ಚಂದ.
ಚಂದ ಅದಾವಲ್ಲ, ಹಾಕೊಂಡ್ರೆ ಚಂದ ಕಾಣ್ತೈತಿ.
ಹ್ಞೂ, ಹಾಕ್ಯಾರ ಚಂದ.
ಕಿಶೆ ಬಂದೈತಲ್ಲ?
ಕಿಸೆ ಬರ್ತೈತಿ.
ಹೌದು, ಕಿಶೆ ಬರ್ತೈತಿ, ನನಗೂ ಬಂದಿತ್ತು.
ಕಿಶೆ ಐತೇನ?
ಕಿಶೆ ಬರ್ತೈತಿ.
ಹಾಂ, ಕಿಸೆ ಬರ್ತಾವ.
ಇದಕ್ಕೆ
ನೇರ ಕಟ್ಟಿ ಇದಕ್ಕೆ ಬಂದೈತಿ ಇದು.
ಹ್ಞೂ, ಕಸಿನೂ ಅದಾವ.
ಅದಕ್ಕೆ ಬರ್ತೇನು? ಹಾಂ, ಎರಡು ಕಡೆಗೆ ಒಂದು ಕಿಶೆ ಅವ.
ಇಲ್ಲ, ಒಂದೇ ಕಡೆ ಬರ್ತೈತ್ರಿ ನಾನಿ.
ಒಂದೇ ಕಡೆ ಬರ್ತೈತಿ.
ಚಲೋ ಆಯ್ತು ಬಿಡು. ಹಗಲ ನೀನು ಬಕ್ಕ ಹಗಲ ಇಲ್ಲಿ ಬಕ್ಕದ ಇಟ್ಕೊಂಡಿರ್ತಾವ.
ಕಿಸೆದಾಗ ರೊಕ್ಕ ಇಕ್ಕ, ಫೋನ್ ಇಟ್ಕೊಳದು.
ಕೊಡ್ತಾರ ತಗೋ ರೊಕ್ಕ ನಾನಿ.
ಹಾಂ, ಕೊಡ್ಬಾರ್ದು.
ಇಲ್ಲ ಐತ್ ನನ್ನ ಕಡೆ ಪಿಕ್ಕಿ.
ಕೊಡು ಮತ್ತೆ. ಹ್ಞೂ ಹ್ಞೂ ಅಂತ
ನೇರ ಕಟ್ಟ ಮೇಲೆ ಅವು ಮತ್ತೆ ನೇರ ಕಟ್ಟದ್ರ.
ಸ್ವಲ್ಪ ಕೆಳಗೆ ಕಟ್ಕೊಂತಾರ ಅಷ್ಟೇ, ಏನು ಮ್ಯಾಗ ಕಟ್ಕೊ ಪ್ಯಾಂಟ್.
ಏನು ಮಾಡ್ಲಪ್ಪ ಸಾರ, ನಾನು ಈಗ ಎದ್ದು ಅಂತ ಕೂತಿಲ್ಲ.
ತಡೆ, ಅನ್ನ ಒಗ್ಗರಣೆ ಹಾಕಿ ಕೊಡ್ತೇನೆ.
ಆರಾಮನ ಸ್ವಲ್ಪ ಪಾಪ ನಾನೀಗ ಹೆಂಗೆ ಮಾತಾಡತ್ತಲ್ಲ ನೋಡು.
ಖಾನ ಈಗ ಖಾನ ಬೋಗಾರ ಜಜ್ಜಿಗೆ ಬಳ್ಳಿ ಜಜ್ಜಿ ಹಾಕಿ ಮಾಡಿಕೊಡು ಹೋಗೋಣ ಅಂದ ಬಂತಡಿ, ನಾನೇ ಬಂದೆ.
ಅನ್ನ ಬಂದಿಲ್ರಿಪ್ಪ, ಹೂವು ಹೊಟ್ಟೆ ಸೈತಿತ್ತು. ಮತ್ತು ಮಾಮಿ ಇದು ಮಾಡಿದ್ರು ಬೆಳ್ಳುಳ್ಳಿ ಅನ್ನ.
ಒಳ್ಳೊಳ್ಳೆ ಅನ್ನ ಮಾಡಿದೆ.
ಹ್ಞೂ, ಮಸ್ತ್ ಆಗೈತೆ ಮಾಮಿ.
ಖಾರ
ಖಾರ ಆಗೈತೆ ಸ್ವಲ್ಪ, ಅದು ಖಾರ ಆಗೈತೆ.
ಖಾರ.
ಹ್ಞೂ, ನೀರು ತೊಂಬಾಕು ಬರೀ ಹಂಗೆ ಅಷ್ಟ ಒಂದು ರಿಜ್ಜುಂದು. ಹರ್ಷ, ಖಾರ ಆಗೈತೆ. ಮತ್ತು ನೀರು ಇಟ್ಕೊಂಡೇ ಇಲ್ಲ ಅಲ್ಲಿ ಮುಂದೆ.
ಸ್ವಲ್ಪ ಖಾರ ಆಗೈತಿ, ಚಲೋ ಆಗೈತಿ.
ಚಲೋ ಆಗೈತಿ. ಮಳೆ ಮಾಡಿ ಏನಾಗಿಲ್ಲ ರೀ ಇವತ್ತು ಅಷ್ಟೇನು. ಕುರಿ ಪಾಪ ಮ್ಯಾ ಮ್ಯಾ ಅನ್ನತ್ತವ್ರಿ. ಕುರಿ ನೋಡಿಲ್ಲ, ಮ್ಯಾ ಮ್ಯಾ ಅನ್ನತ್ತ. ಹೋಗೊಂಬಾ, ಬರ್ತೀಯಾ? ಬರ್ತೀ? The May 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 ಅಂತಾರೆ ಪಾಪ, ಎದರ್ತಾವು. ಐ ಬಾ, ಯಪ್ಪ ಯಪ್ಪ, ಎಲ್ಲ ಗುದ್ದುತೈತೆ ಅಂದಂಗೆ ಮಾಡ್ತೈತ್ರಿ. ಬರ್ರಿ, ಹಂಗ್ಯಾಕೆ ಮಾಡ್ತೀರಿ? ಫ್ರೆಂಡ್ ನೋಡ್ರಿಪ್ಪ ಇವ್ರಿಬ್ರು. ಆರಾಮದಿ ಅವೇ ಅಮ್ಮ?
ಹ್ಞೂ.
ಪಾಪ ನೋಡ್ರಿ ಎಷ್ಟು ಸೊರ್ಗ್ಯಾಳ ಅಂತಂದ್ರ ಅಮ್ಮ.
ಹಾಂ,
ಎಷ್ಟು ಗಟ್ಟಿದ್ದಿ ಬಿಡ್ಬೇ ನೀ, ಗಟ್ಟಿರ್ಬೇಕು.
ಹೌದುವ.
ಹ್ಞೂ.
ಅಡ್ಗೆ ಮಾಡಾಕರ್ ಬೇಸಿರ್ಬೇಕಾ ತಂಗಿ?
ಅದಾಳಲ್ಬೇ ಅಕ್ಕವ ಹಾಕ್ತಾಳ.
ಹೌದಾ, ಆಕಿ ಮಾಡಕ್ ಬರಾಗಿಲ್ಲ.
ಮಾಡಕ್ ಬರಲ್ಲ ನಡಿಗೆ, ಮಾಡಿ ಹಾಕ್ಬೇಕು
ಹಾಂ,
ಈಗ ಕಳಿಸ್ತೇನಿಲ್ಲ.
ಪಾಪ. ನಾಳೆ ಹೋಕಿ ತಗೋ, ನಾಳೆ ಹೋಕೇತಿ.
ಅಲ್ಲ ಇದನ್ನ. ಹ್ಞೂ, ಅದಕ್ಕೆ ನಿಮ್ಮವ್ವ ಮಾಡಿ ಇದನ್ನ ಮಾಡಿ ಕಳ್ಸ ಅನ್ನಕಂತ.
ಹ್ಞೂ ಹ್ಞೂ, ಮೆತ್ತಂದ ಮಾಡ, ಆಮ್ಯಾಗ ಸ್ವಲ್ಪ ಹಾಲು ಹಾಕಿ ಕೊಡು, ಅಷ್ಟರ ತಿನ್ಲಿ ಪಾಪು.
ಹ್ಞೂ
ಕಣ್ಣಿಗೆ ಪರಿ ಬಂದವ್ರಿ, ಒಲ್ಲೆ ಮಾಡಿಸ್ಕೊಳಕ ಅನ್ನತ್ತ, ತೋರಿಸ್ಕೊಳಕ್ಕೆ ಒಲ್ಲೆ ಅಂತಂದು ಪಾಪಮ್ಮ.
ಹ್ಞೂ
ಮತ್ತೆ ಯಾವಾಗ ಬರ್ತಾರೆ? ನಾ ಇರೋದ್ರಾಗ ಬರ್ರೆ.
ಹಂಗ್ಯಾಕೆ ಮಾತಾಡ್ತೀವಿ? ಬರ್ತೇವೆ ತಗೋ,
ಮತ್ತೆ ಹೌದಲ್ಲ ಯವ್ವ, ನೀನು ಒಂದು ರೊಟ್ಟಿನಾರ ಸುಟ್ಕೊಡ್ಲಿಲ್ಲ ನನಗೆ.
ಬರ್ತೇವೆ ತಗೋ. ಮಾಡ್ಕೊಡ್ತೀನಿ ತಗೋ. ಈಗ ಐತೇನ್ರೋ ಜೋಳದ ಹಿಟ್ಟು? ಇವತ್ತು ರಾತ್ರಿ ತೊಗೊಂಬರ್ಲೆ?
ಬ್ಯಾಡ ಬಿಡವ, ಈಗ ಬೇಡ.
ಮತ್ತು ಯಾವಾಗ
ನೀವು ಇನ್ನೇನು ಬರ್ತೀರಲ್ಲ, ಕಟ್ಕೊಂಡ್ ಬರ್ರಿ ಅವ.
ಹೋಗ್ಬೇ? ಇನ್ನ ನಾವು 2-3 ವರ್ಷ ಬರಲ್ಲ ಈಗ.
ಅಯ್ಯಯ್ಯಪ್ಪ, ನಾಲ್ಕು ಸಾಯ್ತೀನಿ ಬಿಡು.
ಹಂಗ್ಯಾಕೆ ಮಾತಾಡ್ತೀವಿ?
ಇಲ್ಲ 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 ಇಲ್ಲ,
ಏನದಿ ಬೇ ನೀ ಇವತ್ತರ?
ಅದು ಅದು ಮಠ ಇರಾಗಿಲ್ಲ.
ಏ ಹ್ಞೂ, ನಿನ್ಗೆ ಗೊತ್ತಾಗ್ಬಿಟ್ಟೈತೇನ?
ಆ ಗೊತ್ತಾದಂಗ ಹಂಗ.
ಗೊತ್ತಾಗ್ಬಿಟ್ಟೈತೆ ನಿಂಗೆ? ಹ್ಞೂ ಹ್ಞೂ ರೀ ಬಿಡಿ.
ಈಗ ಈಟ ನೋಕತಿ.
ಏನು 100 ವರ್ಷ ಬದುಕ್ತೀರಿ ನೀವು, 100 ವರ್ಷ. ಇಲ್ಲಿ ನಮ್ಮ ಮಾಮಿ ಭಾಂಡಿ ತಿಕ್ಕತ್ತಿದ್ರಿ, ಅರ್ಶಿಯ ಕುಂತಾಳ. ನಮ್ಮ ಮಾಮು ನೀರಿಗೆ ಕರ್ಯಾತನ್ರಿ ಕೂಡ.
ಒಂದ ಕುಡ್ಕೊಂತ ಒಂದು ಸಣ್ಣ ಕುಡ್ಕೊಂತ ತಗೋಬಾ ನೀನು.
ಹಾಂ. ಸಣ್ಣ ಕೊಡಪ್ಪನ ನಡಿಪ ಹೋಗೋಣ. ನೀರು ಹೊರಸ್ರಿ. ಹಾಂ, ಏ ಸಣ್ಣದೈತ್ ಬಿಡು, ಹೊಕ್ಕೇವಿ. ಅರ್ಶಿ ನೀನು ಬರ್ತೀ? ಹಾಂ ಹಾಂ, ಒಲ್ಲೆಂತ. ಇಲ್ಲಿ ಇವಾಗ ಕರೆಂಟ್ ಹೋತ್ರಿ. ಕರೆಂಟ್ ಹೋತ್ಪ ಅಂತಂದ್ರೆ ಇಲ್ಲೆಲ್ಲ ಕತ್ಲ ಕತ್ಲ ಆಗ್ಬಿಡ್ತೈತ್ರಿ. ಸೇರಾ ನಾನಿ ದಿನ ಕಾಲು ಭಾಳ ನೋವು ಆತವಂತ ಹಾಗಾಗಿ ಇದು ಮಾಡತ್ತಲ್ರಿ. ಅಲ್ಲಿ ಸುಮೇರಾಗ ಹುಡುಗರು ಹಂಗೆ ಗುಂಡಾಡತ್ತಲ್ರಿ, ಸುಮೇರ ಮತ್ತು ಹಮೀದ. ಇಲ್ಲೇ ಮಾಮಿ ರೊಟ್ಟಿ ಮಾಡತ್ತಾಳ್ರಿ. ಇಲ್ಲಿ ಅರ್ಶಿಯ ಇದು ಮಾಡ್ಕೊಡತ್ತಾಳ, ಲಟ್ಟಸಿ ಕೊಡತ್ತಾಳ. ಇಲ್ಲಿ ಸೈರಾ ಉಳ್ಳಾಗಡ್ಡಿ ಹೆಚ್ಚಾತಾಳ, ಖಾರಿಜ ಮಾಡಾಕ್ತತಿ, ಖಾರಿಜ ಮಾಡಕ್. ಹಾಂ, ನಾನು ಸಾರು ಮಾಡಿ ಸಾರಿನ ಒಗ್ಗರಣೆ.
ಹಾಕಿದಿರಿ ಅಲ್ಲಿ ಒತ್ತ ಮ್ಯಾ ಆರಿಪ ಆರ್ಸಿಯ ಮಾಡ್ಯಾಳ ಒತ್ತ ಏಕಿದ ಆರಿಪ ಅಂದ ನಾ ಸೈರ ಅಂದ.
ಹಾಂ. ಹ್ಞೂ.
ಎಲ್ಲಾರ್ದು ಒಂದೊಂದು ಪಳೆ.
ಸೈರಾ ಚಲೋ ಮಾಡ್ತಾಳೆ ಅಡಿಗೆ.
ಅಡಿಗೆ ನಾ ಅನ್ನ ಸಾರು ಹಾಕಿದೆ ಈಗ.
ಹಾಂ, ಇಲ್ಲಿ ಒಂದು ಸಾರು ಮಾಡಿ ಇದು ಮಾಡತ್ತೇನ್ರಿ ಖಾರಿಜ್ ಪಲ್ಯ. ಖಾರಿಜ ಮಾಡಿ ಇಲ್ಲಿ ಅರ್ಶಿಯ ಇದು ರೊಟ್ಟಿ ಆದ್ವಿಲ್ಲೇನ? ಆತ್ವಾ? ಅದಾವ ಇನ್ನ? ನಾನಿಯವರಲ್ಲಿ ಮಾತಾಡ್ಕೊಂಡು ಕುಂತಾರೆ. ಅತ್ತಿ ಬಂದಾಳ. ರಿಜ್ಜು, ಏ ರಿಜ್ಜು, ರಿಜ್ಜು ಫುಲ್ ಬಿಸಿ ಅದನ್ರಿ. ಟೈಮ್ 9:30 ಆತ್ರಿ. ಊಟ ಮಾಡತ್ರಿ ಇವ್ರು 9:30ಗೆ ಇವತ್ತು. ಜಲ್ದಿ ಊಟ ಮಾಡೋರು.
ರೊಟ್ಟಿ ರೊಟ್ಟಿಪ್ಪ, ರೊಟ್ಟಿನ ಸರ.
ಹ್ಞೂ, ಹೆಂಗಾಗತ್ತೆ ರಾಜಮಾಮ ಸಾರ? ನಾನು ಮಾಡೀನಿ ಸಾರು. ಸಾರು ಹೇಳ್ಕೊಡ್ರಿ ಅವ್ರಿಗೆ ಅಂತಾರ್ರಿ ರಾಜಮಾಮು.
ಹೌದಾ?
ಹಾಂ.
ಬೇಸ ಚಲೋ ಐತಪ್ಪ.
ಹ್ಞೂ.
ಸ್ವಸ್ತ್ರ ಮಾಡಿ ಚಲೋ ಆಗುಂದದ ಅದ ಏನ್ ಮಾಡಿ ಚಲೋ ಆಗುಂತಿಲ್ಲ ಅದ.
ಹಂಗಿರ್ತೈತ್ವಾ ಅದು ಕೈಗುಣ.
ಮತ್ತೆ ಅದಕ್ಕೆ ಮಾಡ್ರಿ ಅಂತ ಹೇಳದ.
ಹ್ಞೂ, ಈಗ ನೋಡ್ರಿ ಮಮ್ಮಿ ಮಮ್ಮಿ ಅಂತ ಅನ್ನತ. ಏನತ್ವಾ? ಊಟ ಮಾಡಿದೆ ಹರ್ಷ? ನಿಂದು ಸರ ಊಟ ನಿಂದು ಹಸ್ತಿಲ್ಲ ಯಾಕ? ನಿಂದು ಬೇನ ನೀವು ಊಟ? ನಮ್ಮ ನನಗೆ ಹಲ್ಲು ನೋವು ಬಂದ್ಬಿಟ್ಟೈತ್ರಿಪ್ಪ ಪಾಪ. ಮುಂಜಾನೆಂದ್ರ ಸುಸ್ತಾದಾರ ಅವ್ರು. ನಾವು ಒಂದು ಸ್ವಲ್ಪ ವಾಕಿಂಗ್ ಮಾಡೋಣ್ರಿ. ಬರ್ತೇನೆ ವಾಕಿಂಗಿಗಾರ ನೀನು? ಹ್ಞೂ, ಬಾ.
ನಾನು ಹಾಕಿ.
ಊಟ ಮಾಡತ್ತೆ ಪಾಪು? ಏನೇನು ಸ್ಪೆಷಲ್ ಇವತ್ತು? ಚಿಕನ್ ಮಾಡಿರ ನೀವರ?
ನುಗ್ಗಿಕಾಯಿ.
ನುಗ್ಗೆಕಾಯಿ, ನುಗ್ಗೆಕಾಯಿ ಸಾರು. ಚುಮ್ಮು ಊಟ ಮಾಡಿದ್ರೇನ್ರಿ ನೀವು?
ನುಗ್ಗಿಕಾಯಿ ತಿಂದ್ರೆ ಏನಾಗುತ್ತಂತವ?
ಊಟ ಮಾಡಿ ಗುಳಿಗೆ ನುಂಗಿ ಬಂದ್ವಿ ನಾವು.
ಏನಾಗೈತಿ ಗುಳ್ಗಿ ನುಂಗಾಕ?
ಇವ್ರು ಗುಳಿಗೆ ಗುಳಿಗೆ ಅಂತ ಹಮ್ಮಿನಿ ಈಕಿನ.
ಹ್ಞೂ, ಹಮೀದಾ ನೆಗಡಿ ಆಗೈತಲ್ಲ ಅದಕ್ಕೆ.
ಹಾಂ, ನೆಗಡಿ ಆಗ್ಯದ ಸುಳ್ಳು ಹೇಳಿ ಗುಳಿಗೆ.
ಹ್ಞೂ, ಎಲ್ಲಿ ಹೊಂಟ್ರಿಪ್ಪ ಈಗ? ಇವರು ವಾಕಿಂಗ್ ಹೊಂಟ್ರಿ.
ನಾವು ಕೂಡ ವಾಕಿಂಗ್ ಮಾಡ್ಕೋತ ಇನ್ನೂ ಇಲ್ಲ, ಹಂಗೆ ಹೇಳಿದೆ.
ಎಲ್ಲಿ? ಮತ್ತು ಸ್ವಲ್ಪ ವಾಕಿಂಗ್ ಮಾಡೋಣ ಬರ್ರಿ.
ಬರ್ರಿ ಮೇಡಮ್, ಬರ್ರಿ.
ಹ್ಞೂ.
ಬಾ ಚಚಿ.
ಅಡುಗೆ ಅಂತ ನೋಡವ ಈಕಿಗೆ.
ನನಗಲ್ಲ ನಾನಿ.
ಇಲ್ಲ, ನಿಂದು ಊಟ?
ಒಂದು ಆತ್ವಾ ಊಟ ಮಾಡಿನ ಅಂತ.
ಹೌದಾ? ಹೋಗಣ್ರಿ ವಾಕಿಂಗ್.
ಓಹೋ ನೋಡ್ರಿ.
ಹಾಂ, ಈಗ ನಮ್ಮ ಚಾಚಾರ ಬರಕುಂತ, ಇವ್ರು ಬಂತಾರ. ಬರ್ರಿ, ಜಲ್ದಿ ಜಲ್ದಿ ಬರ್ರಿ ವಾಕಿಂಗ್.
ಇವನು ಗುಂಡ ಎಣ್ಸನ್ ತಡಿ ಇವನು.
ಅಜ್ಜು, ಯಾಕೆ ಅಳಗುಂತಿ?
ತಗೋಣ ತಗೋಣ ಬ ತಗೋಣ.
ಗುಂಡಾವು.
ಇವಾಗ ಮಕ್ಕಳ ಟೈಮ್ ಆಯ್ತು ರೀ, ಮಕ್ಕೊಳತ್ತೀವಿ. ಇಲ್ಲಿ ಸೈರಾರ ಮಕ್ಕೊಂತಾರ ನಮಗೆ ಪಾಪ. ಇಲ್ಲಿ ಫ್ಯಾನಿನ ಕೆಳಗೆ ಮಲ್ಗಿಸ್ತಾರೆ. ಯಾರಾದ್ರೂ ಬರಲಿ ಮನೆಗೆ, ಅವ್ರಿಗೆ ಫ್ಯಾನಿನ ಕೆಳಗೆ ಅಂತ್ರಿ ಮಲ್ಗಿಸೋದು. ಪಾಪ ರಿಜ್ಜು ಅವರೆಲ್ಲ ಜಳಕ್ಕೆ ಹೊರಗೆ ಮಕ್ಕೋಬೇಕು. ಸೊಳ್ಳೆ ಪರ್ದೆ ಕರ್ಕೊಂತಾರೆ ಎಲ್ಲರೂ. ನಿಮ್ಮ ಮಮ್ಮಿ ಬಂದಿಲ್ಲ ಸರ ಇನ್ನ?
ಇನ್ನೂ ಬಂದಿಲ್ಲ ಬಾ.
ಇಲ್ಲ ಅದ ನೋಡು ಮಮ್ಮಿ ಅಂಗಿ. ಈಗ ಬಂದ್ರೆ ಅಂಗಡಿಲಿಂತ?
ಈಗ ಬಂದ್ವಿ ನೋಡುವ. ಎಲ್ಲ ಕ್ಲೀನ್ ತಿಕ್ಕವು.
ಎಷ್ಟೊತ್ತು ಮಾಡ್ತೀವಿ, ಎಷ್ಟೊತ್ತು ಆತ್ವಾ? ಹ್ಞೂ.
ಎಲ್ಲ ಮೊಸರು ಗಿಸ್ರು ಚೆಲ್ಲಿ ಕ್ಲೀನ್ ಮಾಡಿ ಬಂದ್ರ ಬೆಳಗ್ಗೆ ಹೋಗಿ ಕಸ ಅಂದು ಏನಾರ ಮಾಡ್ಬೋದು.
ಹ್ಞೂ.
ಚೆನ್ನಾಗೈತಲ್ಲ?
ರೆಡಿಮೇಡ ತೊಗೊಂಡಿವ, ತುಟ್ಟಿ ಅದು ಆದರೂ.
ಹೆಂಗ್ ಬಿದ್ವಮ್ಮ ಅವು?
750.
ಒಂದೊಂದಕ್ಕ?
ಹಾಂ, 1500 ರೂಪಾಯಿ ಆತ ಎರಡಕ್ಕೆ.
ಎರಡು ಸೇಮ್ ಅದಾವಲ್ಲ ಕಲರ್?
ಕಲರ್ ಎಲ್ಲ ಬೇರೆ ಬೇರೆ ಅದ. ಅದು ಬೇರೆ, ಅದು ಬೇರೆ.
ಇಲ್ಲಿ ದುಬಾರಿ ಆತ್ ನೋಡು.
ಹ್ಞೂ.
200 ರೂಪಾಯಿ, 500 ರೂಪಾಯಿ ಇದೆ ಫಿಕ್ಸ್. ನಾ ನಿಮಗೆ ತಂದು ಕೊಟ್ಟೇನಲ್ಲ, ಇಂಥವ ತಂದು ಕೊಟ್ಟಿಲ್ಲ ನಾನು ರೆಡ್ಮೇಡ್.
500 ರೂಪಾಯಿ ಫಿಕ್ಸ್ ಅದ. ಯಾವ್ದಾವ ರೆಡಿಮೇಡ? ಹಾಂ.
ನೀ ಯಾಕೆಂತಿಯಲ್ಲ ಚಾಕ್ಲೇಟ್ ಕಲರ್.
ಚಾಕ್ಲೇಟ್ದು.
ಅವು 500 ರೂಪಾಯಿ.
ಅವ.
ನಿಂಗೆ ಒಂದ್ ಜೊತೆ, ಹರ್ಷಾಗ ಒಂದ್ ಜೊತೆ ತಂದಿದ್ದಿಲ್ಲ ನಾನು ಒಂದ್ಸಲ.
ಹ್ಞೂ ಹ್ಞೂ.
200 ರೂಪಾಯಿ ದುಬಾರಿ ಆತವ.
200 ರೂಪಾಯಿ. ಹುಬ್ಳ್ಯಾಗ ಎಷ್ಟೈತಿ?
500 ರೂಪಾಯಿ.
ಹುಬ್ಳ್ಯಾಗ 500 600 ಅಷ್ಟೈತಿ.
ಇಲ್ಲಿ ಹಂಗ ಬಿಡಮ್ಮಿ, ಮುಂಡ್ರಿಗಿ ಬಟ್ಟಿ ತಗೊಳಕಾಗಲ್ಲ ನನಗಂತರ.
ಹೌದ್ವಾ?
ನಾನು ಇಲ್ಲಿ ಇಷ್ಟನ ಪಡಲ್ಲ ಮುಂಡ್ರಿಗ್ಯಾಗ.
ಮುಂಡ್ರಿಗ್ಯಾಗ ಹೌದು.
ನಾ ಏನಾರು ತಗೋಬೇಕಂದ್ರೆ ಹಡಗ್ಲೆ ತಗೊಂಬರ್ತ ನೋಡು.
ಹ್ಞೂ, ಅಲ್ಲಿ ಸಸ್ತಾ ಆಕ್ಕಾವ.
ಅಲ್ಲಿ ಸಸ್ತಾಕವು, ಚೆನ್ನಾಗದವು.
ಹಾಂ.